ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೇ ಕರದರ್ಶನಂ. ಬೆಳಿಗ್ಗೆ ಎದ್ದಿದ ತಕ್ಷಣ ನಮ್ಮ ಕೈಯಲ್ಲಿ ದೇವತೆಗಳನ್ನ ನೋಡ್ತಾ ಇದ್ವಿ. ಅಂದ್ರೆ ರೇಖೆಗಳು ನಮ್ಮ ಭವಿಷ್ಯವನ್ನ ತಿಳಿಸುತ್ತೆ, ಗ್ರಹಗಳು ನಮಗೆ ಸೂಚನೆಯನ್ನ ಕೊಡ್ತಾರೆ. ಇವತ್ತು ಮೇನ್ ಟಾಪಿಕ್ ಏನು ಅಂದ್ರೆ, ಸರ್ಕಾರದ ಕೆಲಸ ಸಿಗುತ್ತಾ, ನಮ್ಮ ಕೈನ ನಾವು ಹೇಗೆ ನೋಡ್ಕೊಳ್ಳೋದು? ತುಂಬಾ ಜನ ನನ್ನ ಜಾತಕದಲ್ಲಿ ಸರ್ಕಾರಿ ಉದ್ಯೋಗ ಇದೆಯಾ ಅನ್ನೋದನ್ನ ನಾವು ಜಾತಕದಲ್ಲಿ ಆರನೇ ಭಾವ ಮತ್ತು ದಶಮ ಭಾವನ ನೋಡಿ, ಮತ್ತೆ ದಶಮಾಧಿಪತಿ ಹೇಗಿದ್ದಾನೆ, ಆರನೇ ಮನೆ ಅಧಿಪತಿ ಹೇಗಿದ್ದಾನೆ, ಇವೆಲ್ಲ ನೋಡಿ ನಿಮಗೆ ಸರ್ಕಾರದ ಕೆಲಸ ಸಿಗುತ್ತಾ ಇಲ್ವಾ ಅಂತ ನಾವು ವಿಶ್ಲೇಷಣೆ ಮಾಡ್ತೀವಿ. ಇವತ್ತು ನಮ್ಮ ಕೈನ ನೋಡಿ ನಮಗೆ ಸರ್ಕಾರದ ಕೆಲಸ ಸಿಗುತ್ತಾ ಇಲ್ವಾ, ಯಾಕಂದ್ರೆ ಸರ್ಕಾರದ ಕೆಲಸ I A S exam ಆಗಿರ್ಬೋದು, ಕೆ ಎ ಎಸ್ ಎಕ್ಸಾಮ್ಸ್ ಇರ್ಬೋದು, I P S exams ಇರ್ಬೋದು, ಇವೆಲ್ಲ ತುಂಬಾ competitive exams, U P S C exams ಬರೀತೀರಾ. ಹಾಗಾದ್ರೆ ಅದನ್ನ ನಾನು ಪಾಸ್ ಆಗ್ತೀನಾ ಇಲ್ವಾ ಅನ್ನೋದನ್ನ ನಮ್ಮ ಕೈ ಶಾಸ್ತ್ರ ಹೇಗೆ ತಿಳಿಸುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ಮಾತಾಡ್ತಾ ಇದ್ದೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ. ಅಂಗೈಯಲ್ಲಿರುವಂತಹ ಈ ರೇಖೆಗಳು ಸರ್ಕಾರಿ ಉದ್ಯೋಗ ಸೃಷ್ಟಿಸುತ್ತೆ. ನಮಗೆ ಸರ್ಕಾರದಲ್ಲೂ ಕೂಡ ಸ್ಥಾನ ಪ್ರತಿಷ್ಠೆಯನ್ನ ಹೆಚ್ಚಿಸುತ್ತೆ. ಅದನ್ನು ನೋಡೋದು ಹೇಗೆ ಅನ್ನೋದು ತುಂಬಾ ಜನಕ್ಕೆ ಪ್ರಶ್ನೆ ಇರುತ್ತೆ. ಎಲ್ಲೆಲ್ಲೋ ಇರ್ತೀರಾ, ನಿಮ್ಗೆ ಗೊತ್ತೇ ಆಗಿರಲ್ಲ ಏನ್ ಮಾಡಬೇಕು ಅಂತ. ಹಾಗಾದ್ರೆ ನಿಮ್ಗೆ ಏನಾದ್ರೂ ಅಷ್ಟೊಂದು ಕ್ಲಾರಿಟಿಯಾಗಿ ಬೇಕು ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂದ್ರೆ ನೀವೇನ್ ಮಾಡ್ಬೇಕು, ನಿಮ್ಮ ಹಸ್ತವನ್ನ ಫೋಟೋ ತೆಗೆದು ಮೇಲಿರುವಂತ ನಂಬರ್ಗೆ ವಾಟ್ಸಪ್ ಮಾಡಿ, ಆಗ ಕೈನ ನಾವು ನೋಡ್ಬೋದು. ಹಾಗಾದ್ರೆ ಈಗ ನಿಮಗೆ ನಿಮ್ಮ ಕೈನ ನೀವೇ ಹೇಗೆ ನೋಡ್ಕೊಳ್ಳೋದು ಅನ್ನೋದನ್ನ ತಿಳಿಸ್ತೀನಿ. ಈಗ ನಮ್ಮ ಕೈಯಲ್ಲಿ ರೇಖೆ, ಅಡ್ಡ ರೇಖೆಗಳು, ಲಕ್ಷಣವನ್ನ ನೋಡಿ ನಾವು ಭವಿಷ್ಯವನ್ನ ತಿಳ್ಕೊಬೋದು. ಇವತ್ತಿನ ಪ್ರಪಂಚ ಸ್ಪರ್ಧಾತ್ಮಕ. ಒಂದು ಅರವತ್ತು ವರ್ಷ ಐವತ್ತು ವರ್ಷದ ಮೊದಲು ಸರ್ಕಾರ ಕೆಲಸಕ್ಕೆ ಅವರೇ ಬಂದು ಕರೆದು ಕರ್ಕೊಂಡು ಕೆಲಸ ಕೊಡ್ತಿದ್ರು. ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸರ್ಕಾರ ಉದ್ಯೋಗ ಪಡೆಯೋದೇ ಒಂದು ದೊಡ್ಡ ಸಾಧನೆ ಅಂತ ಪರಿಗಣಿಸಲಾಗುತ್ತೆ.
ಹಾಗಾದ್ರೆ ಒಬ್ಬ ವ್ಯಕ್ತಿಗೆ ಸರ್ಕಾರಿ ಕೆಲಸ ಸಿಗುತ್ತೋ ಇಲ್ವೋ ಎಂಬುದನ್ನ ನಮ್ಮ ಹಸ್ತದಲ್ಲಿರುವಂತಹ ಕೆಲವು ರೇಖೆಗಳು, ಚಿಹ್ನೆಗಳು ನಮಗೆ ತಿಳಿಸುತ್ತೆ. ಈಗ ಅಂಗೈಯಲ್ಲಿ ಅನೇಕ ಪರ್ವಗಳಿದೆ. ಪರ್ವ ಅಂದ್ರೆ ಪರ್ವತದಂತೆ ಬೆಟ್ಟಗಳನ್ನ ನೀವು ನೋಡ್ತೀರಿ. ನಮ್ಮ ಹಸ್ತದಲ್ಲಿ ಬಹಳ ಮುಖ್ಯವಾಗಿ ಸೂರ್ಯ ಪರ್ವ ಅಂದ್ರೆ ಸೂರ್ಯ ಪರ್ವತ, ಶನಿ ಪರ್ವತ ಮತ್ತು ಗುರು ಪರ್ವತ ಪ್ರಮುಖವಾಗಿರುತ್ತೆ. ಸರ್ಕಾರಿ ಕೆಲಸದ ಯೋಗವನ್ನ ತಿಳಿಸಲು ವಿಶೇಷವಾಗಿ ಈ ಮೂರು ಪರ್ವತದ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲನೇದು ಸೂರ್ಯ ಪರ್ವತ. ಸೂರ್ಯ ಪರ್ವತ ಎಲ್ಲಿದೆ ನಮ್ಮ ಹಸ್ತದಲ್ಲಿ ಅಂತ ನಿಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ. ನೀವೆಲ್ಲ ಉಂಗುರ ಹಾಕೊಳ್ಳೋದು ಯಾವ ಬೆರಳು? ಈ ಬೆರಳು ತಾನೆ. ಈ ಬೆರಳಿನ ಕೆಳಭಾಗ ಸೂರ್ಯ ಪರ್ವ. ಅದು ಹೇಗಿದೆ ಅನ್ನೋದ್ರೆ ನಿಮ್ಮ ಕೈ ನೀವೇ ನೋಡ್ಕೊಳ್ಳಿ. ಸೂರ್ಯ ಪರ್ವ ಈಗ ನೋಡಿದ ತಕ್ಷಣನೇ ಸ್ಪಷ್ಟವಾಗಿ ಗೋಚರಿಸ್ತಾ ಇರುತ್ತೆ. ಅದ್ರ ಮೇಲೆ ಯಾವುದೇ ಅಡೆತಡೆ ಅಥವಾ ಅಡ್ಡ ರೇಖೆಗಳು ಇರುವುದಿಲ್ಲ. ಸರ್ಕಾರ ಉದ್ಯೋಗ ಪಡೆಯೋದಕ್ಕೆ ಇದು ಬಲವಾದ ಸೂಚನೆಯನ್ನ ತೋರಿಸುತ್ತೆ. ಯಾರಿಗೆ ಹಿಂಗೆ ಸೂರ್ಯ ಪರ್ವ ಚೆನ್ನಾಗಿದ್ದು ಯಾವುದೇ ಅಡ್ಡ ರೇಖೆಗಳಿಲ್ಲದೆ ಸ್ಪಷ್ಟವಾಗಿರುತ್ತೆ, ಸ್ತ್ರೀ ಇರ್ಬೋದು ಪುರುಷ ಇರ್ಬೋದು, ಅಂತಹ ವ್ಯಕ್ತಿಗೆ ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆ ಅನ್ನೋದು ಸಿಗುತ್ತೆ. ಅದಕ್ಕೆ ಉಂಗುರದ ಕೆಳಭಾಗವನ್ನ, ಸೂರ್ಯ ಪರ್ವವನ್ನ ನಿಮ್ ಕೈ ನೀವು ನೋಡ್ಕೊಳ್ಳಿ. ಆಮೇಲೆ ಗುರು ಪರ್ವ ಮತ್ತು ಸೂರ್ಯ ಪರ್ವ. ಈಗ ಸೂರ್ಯ ಪರ್ವ ಹೇಳಿದೆ, ಗುರು ಪರ್ವ ಮತ್ತು ಸೂರ್ಯ ಪರ್ವ ಈ ಎರಡು ಪರ್ವತ ಅಂಗೈಯಲ್ಲಿ ಚೆನ್ನಾಗಿ ಬೆಳೆದಿದ್ದರೆ, ಗುರು ಪರ್ವ ಅಂದ್ರೆ ಯಾವುದು ನೋಡಿ, ಈ ಬೆರಳು, ಈ ಬೆರಳಿನ ಕೆಳಭಾಗದಲ್ಲಿರುವಂಥದ್ದೇ ಗುರು ಪರ್ವ. ಈ ಗುರು ಪರ್ವ ಮತ್ತು ಸೂರ್ಯ ಪರ್ವ ಎರಡೂ ಚೆನ್ನಾಗಿದ್ದರೆ ಆ ವ್ಯಕ್ತಿಯು ಬುದ್ಧಿವಂತ, ಧಾರ್ಮಿಕ ವ್ಯಕ್ತಿಯಾಗಿರ್ತಾನೆ. ಅಂತಹ ವ್ಯಕ್ತಿಗೆ ಸ್ತ್ರೀ ಇರ್ಬೋದು ಪುರುಷ ಇರ್ಬೋದು, ಇಪ್ಪತ್ತೆಂಟು ವರ್ಷ ವಯಸ್ಸಿನ ನಂತರ ಸರ್ಕಾರ ಕೆಲಸ ಸಿಗುವಂತಹ ಸಾಧ್ಯತೆ ಇದೆ. ಯಾವುದು ಅಡ್ಡ ರೇಖೆಗಳಿರಬಾರ್ದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ಬೇಕು. ಆಗ ನಿಮ್ಗೆ ಇಪ್ಪತ್ತೆಂಟು ವರ್ಷ ಆಗಿದ ತಕ್ಷಣ ಎಕ್ಸಾಮ್ಸ್ ಪಾಸ್ ಆಗ್ತೀರಾ. ಯು ಪಿ ಎಸ್ ಸಿ ಇರ್ಬೋದು, ಕರ್ನಾಟಕ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, ಹ್ಮ್ ಪಾಸ್ ಆಗ್ತೀರಾ. ಈಗ ಗುರು ಪರ್ವತದ ಮೇಲೆ ಕೆಲವು ಚಿಹ್ನೆಗಳಿರುತ್ತೆ. ಗುರು ಪರ್ವತದ ಮೇಲಿನ ವಿಶೇಷ ಚಿಹ್ನೆ ರೇಖೆಯು ಸರ್ಕಾರ ಉದ್ಯೋಗವನ್ನು ಪಡೆಯುವ ಸಂಕೇತ ಆಗಿರುತ್ತೆ. ಉದಾಹರಣೆಗೆ ಗುರು ಪರ್ವದ ಮೇಲೆ ತ್ರಿಕೋನ ನೋಡಿ, ನೋಡ್ಕೊಳ್ಳಿ, ಇದೇ ಬೆರಳು, ಈ ಬೆರಳಿನ ಕೆಳಗಡೆ ಗುರು ಪರ್ವ ಇದೆ, ಸ್ವಲ್ಪ ಬೆಟ್ಟದಂತೆ ಕಾಣುತ್ತೆ, ಪರ್ವತದಂತೆ ಕಾಣುತ್ತೆ. ಇಲ್ಲಿ ಟ್ರಯಾಂಗ್ಯುಲರ್ ಶೇಪ್ ಅಂತ ಇಂಗ್ಲಿಷಲ್ಲಿ, ಕನ್ನಡದಲ್ಲಿ ತ್ರಿಕೋನ ಇದ್ದರೆ ಇನ್ ಅಂತಹ ವ್ಯಕ್ತಿಗೂ ಕೂಡ ಧಾರ್ಮಿಕ ವಿಷಯದಲ್ಲೂ ಆಸಕ್ತಿ ಹೊಂದಿರ್ತಾರೆ ಮತ್ತು ಸೂರ್ಯ ಪರ್ವರು ಚೆನ್ನಾಗಿದ್ರೆ ಸರ್ಕಾರದ ಕೆಲಸ ಅನ್ನೋದು ಸಿಗುತ್ತೆ ಅನ್ನೋದನ್ನ ಹಸ್ತ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ನಾವು ತಿಳ್ಕೊಬಹುದು. ಯಾರ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅಂತವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರ ತಿಳ್ಕೊಬೇಕು ಅಂದ್ರೆ ಮೇಲಿರೋ ನಂಬರ್ಗೆ ನಿಮ್ಮ ಕೈನ ಫೋಟೋ ತೆಗೆದು ವಾಟ್ಸಪ್ ಮಾಡಿ. ಇನ್ನು ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ Facebook, WhatsApp group, Telegram group ಅಲ್ಲೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.